ಕನಸು ಮತ್ತು ನನಸಿನ ಒಂದು ಸಂಯೋಗ ಯಶಸ್ವಿ ಜೀವನದ ಮೂಲಾಧಾರವಾಗಿದೆ. ಕನಸು ಒಂದು ಆಕಾಂಕ್ಷೆಯ ಚಿತ್ರಣವಾಗಿದ್ದು, ಅದು ವ್ಯಕ್ತಿಗೆ ಗುರಿ, ಸ್ಫೂರ್ತಿ ಮತ್ತು ದಿಕ್ಕನ್ನು ನೀಡುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಉತ್ತಮ ಕ್ರೀಡಾಪಟು ಆಗಬೇಕು ಅಂತ ಕನಸು ಕಾಣಬಹುದು. ಆದರೆ ಕೇವಲ ಕನಸು ಕಾಣುವಂತಹದ್ದು ಸಾಕಾರವಾಗಲು ಸಾಧ್ಯವಿಲ್ಲ. ಅದನ್ನು ನನಸುಗೊಳಿಸಲು ಕಠಿಣವಾದಂತಹ ಪರಿಶ್ರಮ, ಯೋಜನೆ ಮತ್ತು ಕ್ರಿಯಾಶೀಲತೆಯ ಅಗತ್ಯ ಅತ್ಯಂತ ಮುಖ್ಯವಾಗಿರುವಂಥದ್ದು. ಯಶಸ್ವಿ ಜೀವನಕ್ಕೆ ಈ ಎರಡರ ಶಕ್ತಿಯ ಅರ್ಥವನ್ನು ನೋಡುವುದಾದರೆ, ಕನಸು ಜೀವನಕ್ಕೆ ಒಂದು ಉದ್ದೇಶವನ್ನು ನೀಡಿದರೆ, ನನಸು ಆ ಉದ್ದೇಶವನ್ನು ಕಾರ್ಯರೂಪಕ್ಕೆ ತರುತ್ತದೆ. ಕನಸು ಸ್ಫೂರ್ತಿಯ ಮೂಲವಾದರೆ, ನನಸು ಆ ಸ್ಫೂರ್ತಿಯನ್ನು ಕಾರ್ಯಕ್ಕೆ ತಿರುಗಿಸುವಂತಹ ಶಕ್ತಿಯಾಗಿದೆ. ಕನಸು ಇಲ್ಲದಿದ್ದರೆ ಕ್ರಿಯೆ ದಿಕ್ಕಿಲ್ಲದೆ ಉಳಿಯುತ್ತೆ. ನನಸು ಇಲ್ಲದಿದ್ದರೆ ಕನಸು ಕೇವಲ ಕಲ್ಪನೆಯಾಗಿ ಮಾಯವಾಗಿ ಬರುತ್ತೆ. ಈ ಎರಡರ ಸಮತೋಲನ ಜೀವನದಲ್ಲಿ ಯಶಸ್ಸನ್ನು ತರುವಂತಹದ್ದು. ಕನಸು ಮತ್ತು ನನಸಿನ ಸಂಯೋಗವು ಯಶಸ್ವಿ ಜೀವನದ ರಹಸ್ಯವಾಗಿದೆ. ಕನಸು ಗುರಿಯನ್ನು ಒಡ್ಡಿದರೆ, ನನಸು ಆ ಗುರಿಯನ್ನು ಸಾಧಿಸುವಂತಹ ಮಾರ್ಗವನ್ನು ರೂಪಿಸಿಕೊಡುತ್ತದೆ. ಈ ಎರಡರ ಶಕ್ತಿಯ ಸಮ್ಮಿಲನವೇ ವ್ಯಕ್ತಿಯ ಜೀವನವನ್ನು ಸಾರ್ಥಕ ಮತ್ತು ಯಶಸ್ವಿಯಾಗಿಸುತ್ತದೆ. ಜೀವನದಲ್ಲಿ ಕನಸಿಗೂ ನನಸಿಗೂ ಏನು ವ್ಯತ್ಯಾಸ ಅಂತ ನೋಡೋದಾದರೆ, ಕನಸು ಕಾಣಲು ಶ್ರಮವಿಲ್ಲದ ನಿದ್ದೆಯಿಂದ ಸಾಧ್ಯ, ಆದರೆ ಅದನ್ನು ನನಸಾಗಿಸಲು ನಿದ್ದೆ ಇಲ್ಲದೆ ಶ್ರಮ ಇರಬೇಕು.